ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಮುಂದಿನ ಮೂರು ತಿಂಗಳು ನಿಮ್ಮ ಲವ್ ರಿಲೇಶನ್ಶಿಪ್ ಹೇಗಿರುತ್ತೆ ಹಾಗೂ ಫ್ಯೂಚರ್ ಏನಾಗಿರುತ್ತೆ, ನಿಮ್ಮ ಲವ್ ಲೈಫ್ ಕುರಿತಾಗಿಯೇ ಕಂಪ್ಲೀಟಾಗಿ ಟ್ಯಾರೋ ರೀಡಿಂಗ್ನ ಮಾಡ್ತಾ ಹೋಗ್ತೇನೆ. ನೀವೇನು ಮಾಡಬೇಕಾಗತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ, ಅವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಇದು ಅಥವಾ ಇದು, ನಿಮಗೆ ಯಾವುದು ಮನಸ್ಸಿಗೆ ಕ್ಲೋಸ್ ಅನ್ಸುತ್ತೆ ಆ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. ನೀವೇನಾದರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಿ. ಆಫೀಸ್ ಇರೋದು ಬೆಂಗಳೂರು ಮಲ್ಲೇಶ್ವರಂನಲ್ಲಿ. ಸೊ ನಿಮಗೆ ಇವತ್ತು ನಿಮ್ಮ ಲವ್ ಲೈಫ್ ಬಗ್ಗೆ ಕಂಪ್ಲೀಟಾಗಿ ಒಂದು ಕ್ಲಾರಿಟಿ ಸಿಗುತ್ತೆ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಅವ್ರ ಇಂಟೆನ್ಷನ್ಸ್ ಏನಾಗಿದೆ, ಅವ್ರ ಉದ್ದೇಶ ಏನಿದೆ, ಅವರು ನಿಮಗೆ ಒಂದು ಒಳ್ಳೆಯ ಕಂಪ್ಯಾಟಬಲ್ ಪಾರ್ಟ್ನರ್ ಆಗ್ತಾರಾ, ಇದು ಎಲ್ಲದ್ರ ಬಗ್ಗೆನೂ ನಿಮಗೆ ಗೊತ್ತಾಗುತ್ತೆ. I hope you selected. ಎಂದಿನಂತೆ ಈ ಒಂದು ಕಾರ್ಡ್ ಪೈಲ್, ಫಸ್ಟ್ ಕಾರ್ಡ್ ಪೈಲ್ನೇ ನಾನು ರೀಡಿಂಗ್ ಮಾಡ್ತಾ ಹೋಗ್ತೇನೆ. ಮತ್ತು ಅವರಿಂದ ಒಂದಷ್ಟು ಲವ್ ಮೆಸೇಜಸ್ ಕೂಡ ನಾನು ತೆಗಿತಾ ಇದ್ದೀನಿ. ಅವ್ರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಅವ್ರು ಏನು ಹೇಳಬೇಕು ಅಂತ ಅನ್ಕೊಂಡಿದ್ದಾರೆ ನಿಮಗೆ. Messages from them. Eight of Cups ಬಂದಿದೆ ಮತ್ತು ಟೂ ಆಫ್ ಸ್ವೋರ್ಡ್ಸ್ ಬಂದಿದೆ. ಅದಾದ ನಂತರ ಎಂಪರರ್ ಕಾರ್ಡ್ ಬರ್ತಾ ಇದೆ, ನೈಟ್ ಆಫ್ ವಾಂಡ್ಸ್ ಬರ್ತಾ ಇದೆ, ಔಟ್ಕಮ್ ಬಂದು ಫೈವ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಅದಾದ ನಂತರ Seven of Swords, unfaithful and manipulative love ಅಂತ ಬರ್ತಾ ಇದೆ ಮತ್ತು promising and secured love. So ನಿಮ್ಮ ಕಡೆಯಿಂದ ರಿಲೇಷನ್ಶಿಪ್ನಲ್ಲಿ ಏನೂ ಪ್ರಾಬ್ಲಮ್ ನೋಡ್ತಾ ಇಲ್ಲ, ಬಟ್ ನಿಮ್ಮ ಪಾರ್ಟ್ನರ್ ನಿಮ್ಮ ಒಂದು ವಿಚಾರವಾಗಿ ನೋಡೋಕೆ ಹೋದರೆ ಪಾಸಿಟಿವ್ ಆಗಿ ಕಾಣ್ತಾ ಇಲ್ಲ. I can't stop thinking about you, ಇದು ಅವರ ಒಂದು ಮೈಂಡ್ ಮೆಸೇಜ್ ಆಗಿದೆ ನಿಮ್ಮ ಬಗ್ಗೆ. People don't believe in me.
ಮತ್ತು why do I deserve someone like you? Okay, so ಇಲ್ಲಿ ಏನಾಗಿದೆ ಅಂದರೆ ನಿಮ್ಮ ಪಾರ್ಟ್ನರ್ ಏನು ಮಾಡ್ತಾ ಇದ್ದಾರೆ ಬೇಸಿಕ್ಲಿ ಅವರನ್ನು ಕಂಪೇರ್ ಮಾಡ್ಕೊಳ್ತಾ ಇದ್ದಾರೆ ನಿಮಗೆ. ಹಾಗೂ ಅವ್ರಿಗೇನು ಅನಿಸ್ತಾ ಇದೆ ಅಂದರೆ ಅವರು ಏನೂ ಮಾಡ್ತಾ ಇಲ್ಲ ರಿಲೇಷನ್ಶಿಪ್ಗೆ, ನೀವೆಲ್ಲ ಮಾಡ್ತಾ ಇದ್ದೀರಾ. ಟೂ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಇದು ಒಂಥರ ಒಂದು ಪ್ರಾಬ್ಲಮ್ಯಾಟಿಕ್ ಸೈಕಲ್ನಲ್ಲಿ ಇಬ್ಬರು ಸಿಕ್ಕಾಕೊಂಡಿದ್ದೀರಾ. ನೀವು ಇದೊಂದು ಕಂಪ್ಯಾಟಬಲ್ ಮ್ಯಾಚಾ ಅಂತ ಕೇಳಿದ್ರೆ ಇಲ್ಲ ಅಂತಾನೆ ಹೇಳ್ತೀನಿ. ಯಾಕೆಂದರೆ ಇದು ಒಂದು ಫಿಸಿಕಲ್ ಲೆವೆಲ್ನಲ್ಲಿ ಫಿಸಿಕಲ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಅವ್ರು ನಿಮ್ಮನ್ನ ಇಷ್ಟಪಡ್ತಾರೆ, ನೀವು ಅವ್ರನ್ನ ಇಷ್ಟಪಡ್ತೀರಾ, ಅದೆಲ್ಲ ಓಕೆ. ಆದರೆ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ, ಒಂದು ಸೀರಿಯಸ್ನೆಸ್ ರಿಲೇಷನ್ಶಿಪ್ಗೆ ಅಂತ ಬಂದಾಗ, ಒಂದು ಕಮಿಟ್ಮೆಂಟ್ ಅಂತ ಬಂದಾಗ, ಅಥವಾ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಬಂದಾಗ ಅವರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇಲ್ಲ. ಹಾಗೂ people don't believe in me, ನೀವು ಇಷ್ಟಪಡುವ ವ್ಯಕ್ತಿಗೆ ಗೊತ್ತಿದೆ ಜನ ಅವ್ರನ್ನ ನಂಬೋದೇ ಇಲ್ಲ ಅಂತ. ಯಾಕಂದರೆ ಆ ಥರದ್ದು ಒಂದು ನೋವು ಕೊಟ್ಟಿರ್ಬೋದು ಬೇರೆಯವ್ರಿಗೆ. Why do I deserve someone like you ಅಂದರೆ ನೀನೆಷ್ಟು ಅದ್ಭುತವಾಗಿರುವಂಥ ವ್ಯಕ್ತಿ, ನನಗನ್ಸುತ್ತೆ ನಾನು ಅರ್ಹನೇ ಅಲ್ಲ, ಅರ್ಹಳೇ ಅಲ್ಲ ನಿನಗೆ ಅನ್ನೋ ರೀತಿಯಾಗೂ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಔಟ್ಕಮ್ ಏನು ಬಂದಿದೆ ಅಂದರೆ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಲಾಸ್ ಆ್ಯಂಡ್ ಪೇಯ್ನ್, ರಿಲೇಷನ್ಶಿಪ್ನಲ್ಲಿ ಸ್ಟ್ರೆಸ್ ಇದೆ, ಪ್ರಾಬ್ಲಮ್ಸ್ ಇದೆ, ಪೇಯ್ನ್ ಇದೆ ಮತ್ತು ಗ್ರೋತ್ ಇಲ್ಲ, ಗ್ರೋತೇ ಇಲ್ಲ, ಒಂದು ರೀತಿಯಾದ ಬ್ಲಾಕೇಜ್ ಅಂತ ಹೇಳ್ಬೋದು. ಸೊ ಈ ವ್ಯಕ್ತಿಗೆ ನಿಮ್ಮಿಂದ ಎಲ್ಲ ರೀತಿಯಾದ ಅಡ್ವಾಂಟೇಜ್ ಸಿಗ್ತಾ ಇದೆ, ನಿಮ್ಮಿಂದ ಎಲ್ಲ ರೀತಿಯಾದ ಪ್ರೀತಿ, ವಿಶ್ವಾಸ, ಏನೇನು ನಿಮ್ಮ ಕಡೆಯಿಂದ ಸಪೋರ್ಟ್ ಸಿಗಬೇಕೋ ಸಿಗ್ತಾ ಇದೆ. ಆದರೆ ಅವ್ರದ್ದು ಅಂತ ಬಂದಾಗ, ಅವರ ಒಂದು ಎಫರ್ಟ್ಸ್ ಅಂತ ಬಂದಾಗ ನಾನೇನೂ ಅಷ್ಟು ಪಾಸಿಟಿವ್ ಆಗಿ ನೋಡ್ತಾ ಇಲ್ಲ. ಹಾಗೂ ಅನ್ಫೇತ್ಫುಲ್ ಮ್ಯಾನಿಪ್ಯುಲೇಟಿವ್ ಲವ್ ಅಂತ ಕೂಡ ಬರ್ತಾ ಇದೆ. ಇದು ಒಂದು ಒಳ್ಳೆಯ ಸಂಕೇತ ಅಲ್ವೇ ಅಲ್ಲ ಈ ರಿಲೇಷನ್ಶಿಪ್ಗೆ. ನಿಮ್ಮಿಂದ ಏನೋ ಮುಚ್ಚುಮರೆ ಮಾಡೋದು, ನಿಮಗೆ ಸುಳ್ಳು ಹೇಳೋದು, ಅಥವಾ ಬೇರೆ ವ್ಯಕ್ತಿ ಕಡೆಗೆ ಗಮನ ಹರಿಸೋದು, ನಿಮಗೆ ಇಂಪಾರ್ಟೆನ್ಸ್ ಕೊಡದೇ ಇರುವಂಥದ್ದು, ಇದೆಲ್ಲ ನಡೀತಾ ಇದೆ. ಹಾಗೂ ಡಿಸ್ಟ್ರಾಕ್ಟೆಡ್ ಆಗಿದ್ದಾರೆ ನಿಮ್ಮ ಪಾರ್ಟ್ನರ್. ಇಲ್ಲಿ ನೋಡ್ಬೋದು ಡಿಸ್ಟ್ರಾಕ್ಷನ್ ಕಂಪ್ಲೀಟ್ ಆಗಿದೆ. ಸೊ ನೀವು ಇವ್ರ ಜೊತೆ ಫ್ಯೂಚರ್ ಹೇಗಿರುತ್ತೆ ಅಂದರೆ ಹೀಗಿರುತ್ತೆ, ನೀವು ಖುಷಿಯಾಗಿರೋದಿಲ್ಲ ಬೇಸಿಕ್ಲಿ. ಸ್ಪೋರ್ಟ್ಸ್ ಬರಬಾರ್ದು ಕನೆಕ್ಷನ್ ಅಂತ ಬಂದಾಗ, ಬಟ್ ಬಂದಿದೆ. ನಿಮ್ಗೇನಾದರೂ ಇನ್ನೂ ಕ್ಲಾರಿಟಿ ಬೇಕಿದೆ ಅಂದರೆ ನೀವು ಇಂಡಿವಿಜುವಲ್ ಆಗಿ ತೊಗೊಂಡ್ರು ನಿಮಗೆ ಖಂಡಿತವಾಗ್ಲೂ ಕ್ಲಾರಿಟಿ ಸಿಗುತ್ತೆ. ಬಟ್ ಇಲ್ಲಿ ಇದ್ರ ಪ್ರಕಾರ, ಈ ಒಂದು ರೀಡಿಂಗ್ ಪ್ರಕಾರವಾಗಿ ನಾನು ಹೇಳಬೇಕು ಅಂದರೆ there is no future. Future ಇದ್ದರೂ ಕೂಡ ಅದು ನೀವೊಂದು ಬಲವಂತವಾಗಿ ಅವ್ರನ್ನ ನಿಮ್ಮ ಬಳಿ ಇಟ್ಕೊಂಡಿರೋ ಥರ ಇರುತ್ತೆ ಬಿಟ್ಟರೆ ಅವರು ಅವ್ರು ಏನು ನಿಮಗೆ ಕೊಡ್ತಾ ಇಲ್ಲ. ನಿಮ್ಗೆ ಏನು ಬೇಕಿದೆ ಅಥವಾ ನಿಮಗೆ ಯಾವ ರೀತಿಯಾದ ಒಂದು ಎನರ್ಜಿ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅವರಿಂದ, ಅದು ನಿಮಗೆ ಸಿಗ್ತಾ ಇಲ್ಲ. ಸೊ ಅದು ನಿಮ್ಮ ರೀಡಿಂಗ್ ಆಗಿತ್ತು.
ನಾನೀಗ ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಯಾರು ಸೆಕೆಂಡ್ ಕಾರ್ಡ್ ಪೈಲ್ ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ಈ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಫ್ಯೂಚರ್ ಏನಾಗಿರುತ್ತೆ, ಈ ಎಲ್ಲ ಕುರಿತಾಗೂ ನಿಮಗೆ ಕ್ಲಾರಿಟಿ ರೀಡಿಂಗ್ನಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ಒಂದಷ್ಟು ಮೈಂಡ್ ಮೆಸೇಜಸ್ನ ಕೂಡ ನಾನು ತೆಗಿತಾ ಇದ್ದೀನಿ. ಸಿಕ್ಸ್ ಆಫ್ ವಾಂಡ್ಸ್ ಬರ್ತಾ ಇದೆ ಮತ್ತು ಫೋರ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಮತ್ತೆ Queen of Pentacles, burning tower, ಅದಾದ ನಂತರ ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ. ಮತ್ತು ಇನ್ನೇನಿದೆ, Eight of Pentacles, dedicated and cultivated love ಅಂತ ಬರ್ತಾ ಇದೆ. Eight of sport eight of swords, blocked and victimised love ಅಂತ ಕೂಡ ಬರ್ತಾ ಇದೆ. ಇದು ಒಂದು ರೀತಿಯಾದ ಪ್ರಾಬ್ಲಮ್ಯಾಟಿಕ್ ಆಗಿರುವಂಥ ಒಂದು ಸಿಚುವೇಶನ್ ಇಬ್ರು ಅನುಭವಿಸ್ತಿದ್ದೀರಾ. I am blocked ನೋಡಿ, ಬ್ಲಾಕ್ ಬ್ಲಾಕ್ ಅನ್ನೋದು ಮೇ ಬಿ ಈ ವ್ಯಕ್ತಿ ನಿಮ್ ನಿಮ್ಮನ್ನು ಮಾತಾಡಿಸ್ದೇ ಇರ್ಬೋದು ಅಥವಾ ನೀವು ಅವ್ರನ್ನ ಮಾತಾಡಿಸ್ದೇ ಇರ್ಬೋದು. ಒಂದು ರೀತಿಯಾದ ನೆಗೆಟಿವಿಟಿನ ಇಬ್ರು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ. ನಿಮಗೆ ಫ್ರೀಡಮ್ ಇಲ್ಲ ಅನ್ನಿಸ್ತಾ ಇರ್ಬೋದು ಅಥವಾ ಅವ್ರಿಗೆ ಹಾಗೆ ಅನ್ನಿಸ್ತಾ ಇರ್ಬೋದು. ಒಟ್ಟಿನಲ್ಲಿ ಒಬ್ಬರು ಈ ರಿಲೇಶನ್ಶಿಪ್ನಲ್ಲಿ ಕಂಪ್ಲೀಟಾಗಿ ಸಫರ್ ಆಗ್ತಾ ಇದ್ದೀರಾ. ಅದು ನೀವೇ ಆಗಿರ್ಬೋದು ಅಥವಾ ಅವರೇ ಆಗಿರ್ಬೋದು. I feel lonely, ನಿಮ್ಮ ಪಾರ್ಟ್ನರ್, ನೀವು ಇಷ್ಟಪಡುವಂಥ ವ್ಯಕ್ತಿ, I am blocked, I feel lonely, I need to hold back my true feelings for you. So ಅವ್ರು ನಿಮಗೆ ಪ್ರೀತಿ ಕೊಡ್ತಾ ಇಲ್ಲ, ಅವ್ರು ಬೇಕು ಅಂತಾನೆ ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ. ಹಾಗೂ ನನಗೆ ಪ್ರೀತಿ ಕೊಡಬೇಕು ಅಂತ ಅನ್ನಿಸ್ತಾ ಇಲ್ಲ ಅಂತ ಕೂಡ ಅವ್ರಿಗೆ ಆ ರೀತಿಯಾದ ಯೋಚನೆಗಳು ಬರ್ತಾ ಇದೆ. ಸೊ ಬೇಸಿಕ್ಲಿ ಅವ್ರು ನಿಮಗೆ ಸೈಲೆಂಟ್ ಟ್ರೀಟ್ಮೆಂಟ್ ಕೊಡ್ತಾ ಇರ್ಬೋದು ಅಥವಾ ಮಾತಾಡದೇ ಇರ್ಬೋದು, ಅಥವಾ ನಿಮಗೆ ಕೊಡುವಂಥ ಅಟೆನ್ಷನ್ನ ಬೇಕು ಅಂತಾನೆ ಬ್ಲಾಕ್ ಮಾಡಿದ್ದಾರೆ. ಓಕೆ, I am blocked ಅಂತ ಬರ್ತಾ ಇದೆ. ಮತ್ತು ಏಟ್ ಆಫ್ ಪೆಂಟಿಕಲ್ಸ್ ಬರ್ತಿರೋದ್ರಿಂದ ಡೆಡಿಕೇಟೆಡ್ ಆ್ಯಂಡ್ ಕಲ್ಟಿವೇಟೆಡ್ ಲವ್, ನಿಮ್ಮ ಕಡೆಯಿಂದ ನೀವು ಎಲ್ಲ ರೀತಿಯಾದ ಒಂದು ಎಫರ್ಟ್ಸ್ ಹಾಕ್ತಿರ್ಬೋದು ಅಥವಾ ನೀವು ಓವರ್ ಆಗಿ ವರ್ಕಹಾಲಿಕ್ ಆಗಿರ್ಬೋದು. ಇವಾಗ ಒಂದೊಂದ್ಸಲ ಏನಾಗುತ್ತೆ, ನೀವು ಅನ್ಕೊಬೋದು ನಂದೇ ನಂದೇನು ಪ್ರಾಬ್ಲಮ್ ಇಲ್ಲ ಅಂತ. ನನ್ನ ಪ್ರಕಾರ ಇಲ್ಲಿ ರೀಡಿಂಗ್ ಪ್ರಕಾರ ನೋಡಕ್ಕೆ ಹೋದಾಗ ನಿಮ್ಮ ಕಡೆಯಿಂದನೂ ಪ್ರಾಬ್ಲಮ್ಸ್ ಇದೆ. ನಿಮ್ಮ ಕಡೆಯಿಂದ ಹೇಗೆ ಪ್ರಾಬ್ಲಮ್ಸ್ ಇದೆ ಅಂದರೆ, ಅವ್ರೇನು ಹೇಳ್ತಾರೆ ಅಂದರೆ ಅವ್ರು ಅವರು ನೀವು ಅಟೆನ್ಷನ್ ಕೊಡ್ತಾ ಇಲ್ಲ ಅಂತ. ಸೊ ಇದು ಒಂಥರ ಈಗೋ ಫಿಲ್ಡ್ ರಿಲೇಷನ್ಶಿಪ್ ಆಗಿದೆ. ನನಗೆ ನೀನು ಬೇಕು ಅನ್ನೋದಿದೆ, ಆದರೆ ನಾನು ಬಗ್ಗಲ್ಲ ಅನ್ನುವಂಥ ಯೋಚನೆ ಇಬ್ಬರಲ್ಲೂ ಇದೆ. ನಾನು ಯಾಕೆ ಸೋಲ್ಬೇಕು ಅನ್ನುವಂಥ ಯೋಚನೆ ಇದೆ. ಬರ್ನಿಂಗ್ ಟವರ್, ಈ ರೀತಿಯಾದ ಯೋಚನೆಗಳು ಇಬ್ಬರ ಕಡೆಯಿಂದನೂ ಇರೋದ್ರಿಂದ ಈ ರಿಲೇಶನ್ಶಿಪ್ ನಾಶ ಆಗ್ತಾ ಇದೆ. That is the present condition. ಹಾಗೂ ಇಬ್ಬರು ಕೂಡ ಮಾತಾಡೋದೇ ಇಲ್ಲ. Communication is lacking in this relationship. ಮೊದಲು ಇನಿಷಿಯಲ್ ಸ್ಟೇಜಸ್ನಲ್ಲಿ ಇಬ್ಬರು ಖುಷಿಯಾಗೇ ಇದ್ರಿ, ಚೆನ್ನಾಗೇ ಇದ್ರಿ, ಹೌದು ನಾವಿಬ್ಬರು ಖುಷಿಯಾಗಿರ್ತೀವಿ ಅನ್ನುವಂಥ ಒಂದು ಟ್ರಸ್ಟ್ ಬಿಲ್ಡ್ ಮಾಡ್ಕೊಂಡಿದ್ರಿ, ಆ ಥರದ್ದು ಒಂದು ವಿಶ್ವಾಸ ಇಬ್ಬರಲ್ಲೂ ಇತ್ತು. ಆದರೆ ಇತ್ತೀಚೆಗೆ ಅದು ಕಂ ಕಂಪ್ಲೀಟಾಗಿ ಅದು ಒಂದು ರೀತಿಯಾದ ನೆಗೆಟಿವಿಟಿಗೆ ಹೋಗಿದೆ. ವಿಕ್ಟಿಮೈಸ್ಡ್ ಲವ್ ಅಂತ ನೀವು ನೋಡ್ಬೋದು ಇಲ್ಲಿ. ವಿಕ್ಟಿಮೈಸ್ಡ್ ಅಂದರೆ ಒಂದು ನಾನೇನೋ ತಪ್ಪು ಮಾಡಿದ್ದೀನಿ, ನನ್ನ ನನಗೆ ಯಾಕೆ ಈ ಥರದೊಂದು ರಿಲೇಷನ್ಶಿಪ್ಪು, ಅಥವಾ ನನಗೆ ಈ ರಿಲೇಷನ್ಶಿಪ್ ಸರಿ ಇಲ್ಲ ಅನ್ನುವ ಭಾವನೆ ನೀವು ಇಷ್ಟಪಡುವಂಥ ವ್ಯಕ್ತಿಗೆ ಬರ್ತಾ ಇದೆ. ಡಿಸರ್ವಿಂಗ್ ಇಲ್ಲ, ನೀವು ಡಿಸರ್ವಿಂಗ್ ಇಲ್ಲ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಸೊ ಆ್ಯಸ್ I told, ಇಬ್ಬರಲ್ಲೂ ಈಕ್ವಲ್ ಆಗಿ ಫಾಲ್ಟ್ಸ್ ಇದೆ. ನೀವು ಕಂಪ್ಲೀಟಾಗಿ ಕರೆಕ್ಟ್ ಅಂತ ನಾ ಹೇಳಲ್ಲ. ನಿಮ್ಮ ಕಡೆಯಿಂದನೂ ಒಂದಷ್ಟು ನೋವು ಅವ್ರಿಗೂ ಕೊಟ್ಟಿದ್ದೀರ, ಅವರು ದುಪ್ಪಟ್ಟು ಕೊಟ್ಟಿದ್ದಾರೆ ನಿಮಗೆ. ನೀವು ಅವ್ರಿಗೆ ಒಂದು ಕೊಟ್ಟಿದ್ರೆ ಅವ್ರು ಎರಡು ಕೊಟ್ಟಿದ್ದಾರೆ. ಆ ರೀತಿಯಾದ ಒಂದು ಇಂಬ್ಯಾಲೆನ್ಸ್ ಖಂಡಿತವಾಗ್ಲೂ ಈ ರಿಲೇಷನ್ಶಿಪ್ನಲ್ಲಿ ಇದೆ. ಸೊ ನೀವು ಇದನ್ನು ಸರಿ ಮಾಡ್ಕೋಬಹುದಾ ಅಂತ ಕೇಳಿದ್ರೆ ನಾನು ಅದನ್ನು ಒಂದು ಸಲ ನಿಮಗೋಸ್ಕರ ಚೆಕ್ ಮಾಡಿ ಹೇಳ್ತೀನಿ. ಈ ರಿಲೇಷನ್ಶಿಪ್ ಸರಿ ಹೋಗುತ್ತಾ? ಇಬ್ಬರು ಒಂದು ರೀತಿಯಾದ ಮಾತುಕತೆ ಆಡೋದ್ರಿಂದ ಈ ರಿಲೇಷನ್ಶಿಪ್ ಸರಿ ಹೋಗುತ್ತಾ ಅನ್ನುವಂಥ ಪ್ರಶ್ನೆಗೂ ನಾನು ಈ ಕೂಡಲೇ ಉತ್ತರ ಕೊಡ್ತೀನಿ. ಫೂಲ್ ಬರ್ತಾ ಇದೆ. ಸೊ ಪ್ಲ್ಯಾನ್ ಇಲ್ಲ ಈ ರಿಲೇಷನ್ಶಿಪ್ನಲ್ಲಿ. ಇಬ್ಬರಲ್ಲೂ ಏನು ಮುಂದೆ ಮಾಡಬೇಕು ಅನ್ನೋ ಪ್ಲ್ಯಾನ್ ಇಲ್ಲ, ಅಗ್ರೆಸಿವ್ ಆಗಿದೆ. ಸೊ ಕಾರ್ಡ್ಸ್ ಮುಖಾಂತರ ನೋಡೋಕ್ಕೋದ್ರೆ ನಾನೇನು ನೀವಿಬ್ಬರು ಗ್ರೋತ್ ನೋಡೋದಿಲ್ಲ, ಇಬ್ಬರೂ ಕೂಡ ಬೆಳೆಯೋದಿಲ್ಲ ಈ ರಿಲೇಷನ್ಶಿಪ್ನಲ್ಲಿ. ನೀವು ಅವ್ರನ್ನ ತುಳಿತಾರೆ, ಅವರು ನಿಮ್ಮನ್ನು ತುಳಿತಾರೆ. ಒಂಥರ ಈಗೋಯಿಸ್ಟಿಕ್ ಕನೆಕ್ಷನ್ ಅಂತ ಆಗಲೇ ಹೇಳಿದ್ದೀನಿ. ನೀವು ಅವರ ಒಂದು ಬಿಹೇವಿಯರ್ ನೋಡಿದ್ರೆ ಸಹಿಸೋಕ್ಕಾಗಲ್ಲ, ಅವರು ನಿಮ್ಮ ಬಿಹೇವಿಯರ್ ನೋಡಿದ್ರೆ ಸಹಿಸಕ್ಕೆ, ಆ ಥರದ್ದು ಒಂದು ಇನ್ಕಂಪ್ಯಾಟಬಿಲಿಟಿ ಇದೆ. ಇಬ್ಬರು ಕೂಡ ಆ ರೀತಿಯಾದ ಒಂದು ಡಿಫ್ರೆನ್ಸಸ್ನ ಅನುಭವಿಸ್ತಿದ್ದೀರಾ, ಆ ನೆಗೆಟಿವಿಟಿನ ಅನುಭವಿಸ್ತಿದ್ದೀರಾ. ಬೇಸಿಕಲಿ ಫ್ಯೂಚರ್ನಲ್ಲಿ ನಾನೇನು ಅಂಥ ಒಂದು ಗ್ರೋತ್ ಅಂತೂ ನೋಡ್ತಾ ಇಲ್ಲ. ಇದೊಂಥರ ಸ್ಟಕ್ ರಿಲೇಷನ್ಶಿಪ್, ಬ್ಲಾಕ್ಡ್ ರಿಲೇಷನ್ಶಿಪ್ ಅಂತ ಹೇಳ್ತೀನಿ. ಸೊ ಯೋಚನೆ ಮಾಡಿ ನೀವೇನು ಮಾಡಬೇಕು ಅಂತ ಇದ್ದೀರಾ ಈ ರಿಲೇಷನ್ಶಿಪ್ ಕುರಿತಾಗಿ. On the whole it's not a good reading. ನೀವು ಇಂಡಿವಿಜುವಲ್ ಆಗಿ ಟ್ಯಾರೋ ರೀಡಿಂಗ್ ಬೇಕಂದ್ರೆ ತಗೋಬಹುದು, because ಇದು ಜನರಲ್ ಆಗಿರುತ್ತೆ, ಇದು ಕನೆಕ್ಟ್ ಆಗುತ್ತೆ. ಬಟ್ ಇಂಡಿವಿಜುವಲ್ ಆಗಿ ತಗೊಂಡ್ರೆ it will help you lot. Hope it help. Take care. ನಮಸ್ಕಾರ. Thank you.